ನಮಸ್ಕಾರ ವೀಕ್ಷಕರೇ. ಅತ್ಯಂತ ಕಡಿಮೆ ವೇತನ ಅಂದರೆ 6,000ರಿಂದ 7,000, 7,000ರಿಂದ 8,000ದಷ್ಟು ವೇತನವನ್ನು ಪಡೆದುಕೊಂಡು ಪ್ರತಿನಿತ್ಯ ಪ್ರತಿದಿನ ದಿನಕ್ಕೆ 8ರಿಂದ 10 ತಾಸು ಕಂಟಿನ್ಯೂಸ್ ಆಗಿ ಕೆಲಸ ಮಾಡುವಂತಹ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡುವ ಮಹಿಳೆಯರ ಸಂಕಷ್ಟವನ್ನು ಹೇಳುವಂಥ ಪ್ರಯತ್ನವೇ ಈ ವಾರದ special correspondent. ನಾನು vishwas bhardwaj. ವೀಕ್ಷಕರೇ, ನಮ್ಮ ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡುವ ಮಹಿಳೆಯರ ಸಂಕಷ್ಟಗಳು ಹಲವಾರು. ಅದರಲ್ಲೂ ಈ ಡಿಮಾನಿಟೈಸೇಷನ್ ಅನ್ನುವಂಥದ್ದು ಜಾರಿಯಾದ ನಂತರದಲ್ಲಿ ಅವರ ವೃತ್ತಿ ಬದುಕಿನ ಮೇಲೆ ಬಹಳ ದೊಡ್ಡ ವ್ಯತಿರಿಕ್ತ ಪರಿಣಾಮ ಉಂಟಾಗಿದೆ. ಕೆಲಸ ಮಾಡುವಂತಹ ಪ್ರೆಮಿಸಸ್ಸಲ್ಲಿ ಮಾನಸಿಕ ಹಾಗೂ ದೈಹಿಕ ಕಿರುಕುಳಗಳು ಉಂಟಾಗ್ತಿದೆ. ಪಡೆಯುವಂತಹ ವೇತನ ಬಹಳ ಕಡಿಮೆ, ಆದರೆ ಮಾಡುವಂತಹ ಕೆಲಸ ಅತಿ ಹೆಚ್ಚು. ಒಟ್ಟಾರೆಯಾಗಿ ನಮ್ಮ garemnts ಮಹಿಳೆಯರ ಸಂಕಷ್ಟಗಳನ್ನು ತೆರೆದಿಡುವಂತಹ ಪ್ರಯತ್ನ ಈ ಎಪಿಸೋಡ್ನಲ್ಲಿ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ನಮ್ಮ ರಾಷ್ಟ್ರದ garemnts ಹಾಗೂ textile industry ಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಅದರಲ್ಲೂ ಪ್ರಮುಖವಾಗಿ ಏಷ್ಯಾ ಖಂಡದಲ್ಲಿರುವಂತಹ ಮುಂದುವರಿಯುತ್ತಿರುವ ರಾಷ್ಟ್ರಗಳಿಗೆ eoropen ಹಾಗೂ ಅಮೆರಿಕಾದಿಂದ ಔಟ್ಸೋರ್ಸ್ ಮಾಡಲಾಗುತ್ತೆ ಈ ಒಂದು ಪ್ರಾಜೆಕ್ಟನ್ನು. ಆನಂತರ ಇಲ್ಲಿ ಪೀಸ್ಗಳ ಲೆಕ್ಕದಲ್ಲಿ ಹೊಲಿಯುವಂತಹ ಬಟ್ಟೆಗಳನ್ನು ಮತ್ತೆ ವಾಪಸ್ ಆ ಕಂಟ್ರಿಗಳಿಗೆ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ. ಹೀಗೆ ಶುರುವಾದಂತಹ ಈ ಪ್ರೋಸೆಸ್ ಬೆಂಗಳೂರಿಗೆ ಪಾದಾರ್ಪಣೆ ಮಾಡಿದ್ದು 70ರ ದಶಕದ ಅಂತ್ಯದಲ್ಲಿ. ಆನಂತರ ಶುರುವಾದಂತಹ ಈ ಒಂದು textile ಮತ್ತು ಗಾರ್ಮೆಂಟ್ ಕಾರ್ಯಾಚರಣೆ ಸುಮಾರು 3-4 ದಶಕಗಳಿಂದ ಮುಂದುವರೆದಿದೆ. ಈಗ ಸದ್ಯ ಕರ್ನಾಟಕದ ನಾನಾ ಭಾಗಗಳಲ್ಲಿ ಗಾರ್ಮೆಂಟ್ industry ಶುರುವಾಗಿದೆ. ಭಾರತದಿಂದ ವಿದೇಶಗಳಿಗೆ ರಫ್ತಾಗುವ ಪೀಸ್ಗಳನ್ನು ತಯಾರಿಸೋದು ಇಲ್ಲಿನ ಗಾರ್ಮೆಂಟ್ಸ್ಗಳಲ್ಲಿ. ಹೀಗೆ ಔಟ್ಸೋರ್ಸ್ ಆಗುವ ಈ ಕೆಲಸದಿಂದ ಅತಿ ಹೆಚ್ಚು ಲಾಭ ಗಳಿಸೋದು ಮಾತ್ರ ವಿದೇಶಿ ಕಂಪನಿಗಳು. ಭಾರತದಲ್ಲಿ ಮಾತ್ರ ಕಡಿಮೆ ಹಣದಲ್ಲಿ ಕೆಲಸ ಮಾಡಿಸಿಕೊಳ್ಳಲು ಸಾಧ್ಯ ಅನ್ನುವ ಸ್ಟ್ರಾಟಜಿ ಮಲ್ಟಿನ್ಯಾಷನಲ್ ಕಂಪನಿಗಳದ್ದು.
ಯುರೋಪ್ ಮತ್ತು ಅಮೇರಿಕಾದಲ್ಲಿರುವಂಥ ಬ್ರ್ಯಾಂಡ್ಗಳು ಕೆಲಸ ಕೊಡ್ತಾ ಇರೋದು ದಕ್ಷಿಣ ಏಷ್ಯಾ ರಾಷ್ಟ್ರಗಳ ಮಹಿಳೆಯರಿಗೆ. ಇದೊಂಥರ feminisation ಆಫ್ women ಅಂತಲೇ ಹೇಳ್ಬೋದು ಇಲ್ಲಿ ಅಂತ. ಯಾಕೆಂದರೆ ಚೀಪ್ ಲೇಬರು, ಕಡಿಮೆ ದುಡ್ಡಿಗೆ ಜನ ಸಿಗ್ತಾರೆ, ಇಲ್ಲಿ ತಂದು ಅವರು ಮಾಡಿಸ್ಕೊಂಡು ದೊಡ್ಡ ದೊಡ್ಡ ಲಾಭ ಮಾಡ್ಕೋಬೋದು.
ಇನ್ನು ಔಟ್ಸೋರ್ಸ್ ಪಡೆದುಕೊಳ್ಳುವ ಇಲ್ಲಿನ ಗಾರ್ಮೆಂಟ್ಸ್ ಉದ್ಯಮಪತಿಗಳು 25% ಪಾಲು ಪಡೆದುಕೊಳ್ತಾರೆ. ಆದರೆ ತಮ್ಮ ಉದ್ಯೋಗಿಗಳಿಗೆ ವೇತನದ ಮೂಲಕ ವ್ಯಯಿಸೋದು ಮಾತ್ರ ಕೇವಲ 1% ರಿಂದ 2% ಮಾತ್ರ.
ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಲಾಭ ಮಾಡ್ಕೊಳ್ಳೋವಂಥ ಒಂದು ಸಂಸ್ಥೆಗಳು, ಇಡೀ ಇವ್ರ ಶ್ರಮದಿಂದ ಲಾಭ ಮಾಡ್ಕೋತಾ ಇರೋರು ಅವರು. ಅದರೊಳಗೆ ಇಡೀ 100 ರೂಪಾಯಿ ವ್ಯವಹಾರ ಆಯಿತು ಅಂತಂದರೆ ನಮ್ಮ ಅಂದಾಜು ಪ್ರಕಾರ 75 ರೂಪಾಯಿ ಅವರಿಗೆ ಹೋಗುತ್ತೆ, ಒಂದು 25 ರೂಪಾಯಿ ನಮ್ಮ ಮಾಲೀಕರಿಗೆ ಬರುತ್ತೆ. ಆ 25 ರೂಪಾಯಲ್ಲಿ ನಮ್ಮ ವರ್ಕರ್ಸ್ಗೆ ಒಂದು ಸಂಬಳ ಅಂತ ಸಿಕ್ಕೋದು ಬರೀ 1ರಿಂದ 2 ರೂಪಾಯಿ ಅಷ್ಟೇನೆ.
ಗಾರ್ಮೆಂಟ್ಸ್ ಹಾಗೂ textile industry ಗಳಲ್ಲಿ ಕೆಲಸ ಮಾಡುವವರು ಬಹುತೇಕ ಮಹಿಳೆಯರು. ಆರ್ಥಿಕವಾಗಿ ಹಿಂದುಳಿದ ಕೌಟುಂಬಿಕ ಜೀವನದಲ್ಲಿ ದುರದೃಷ್ಟಗಳನ್ನೇ ಹೊತ್ತ ಮಹಿಳೆಯರು ತಮ್ಮ ದೈನಂದಿನ ಜೀವನ ತೂಗಿಸಲು ನೆಚ್ಚಿಕೊಂಡಿರುವುದು ಗಾರ್ಮೆಂಟ್ಸ್ ಉದ್ಯೋಗವನ್ನು. ಒಂದು ಮೂಲದ ಮಾಹಿತಿಯ ಪ್ರಕಾರ ನಮ್ಮ ರಾಜ್ಯದಲ್ಲಿ ಸುಮಾರು 3 ಲಕ್ಷಕ್ಕೂ ಅಧಿಕ ಮಂದಿ ಈ ಗಾರ್ಮೆಂಟ್ ಫ್ಯಾಕ್ಟರಿಯನ್ನು ನಂಬಿ ಜೀವಿಸ್ತಾ ಇದ್ದಾರೆ. ಇದರಲ್ಲಿ 85% ಉದ್ಯೋಗಿಗಳು ಮಹಿಳೆಯರಾಗಿದ್ದಾರೆ. ಕೇವಲ ನಮ್ಮ ರಾಜ್ಯದವರು ಅಷ್ಟೇ ಅಲ್ಲ, ಹೊರ ರಾಜ್ಯಗಳಂತಹ assam, ಬಿಹಾರ, orissa ಹಾಗೂ ಛತ್ತೀಸ್ಗಢದಿಂದ ಹೆಣ್ಣು ಮಕ್ಕಳು ಇಲ್ಲಿನ ಗಾರ್ಮೆಂಟ್ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡಲು ನೇಮಕಾತಿ ಆಗ್ತಿದ್ದಾರೆ. ಹೀಗೆ ನೇಮಿಸಲ್ಪಡುವಂತಹ ಹೆಣ್ಣು ಮಕ್ಕಳಿಗೆ ಆ ಗಾರ್ಮೆಂಟ್ ಫ್ಯಾಕ್ಟರಿಗಳೇ ಉಚಿತವಾಗಿ ವಸತಿ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ ಇದೆ. ಡಾರ್ಮೆಟ್ರಿಗಳಲ್ಲಿ ಹಾಗೂ ಹಾಸ್ಟೆಲ್ಗಳಲ್ಲಿ ಅವ್ರನ್ನ ಉಳಿಸುವಂತಹ ವ್ಯವಸ್ಥೆ ಮಾಡಲಾಗ್ತಿದೆ.
ಸುಮಾರು ಒಂದು 3ರಿಂದ 4 ಲಕ್ಷ ಜನ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಬೆಂಗಳೂರು ಮತ್ತು ಸುತ್ತಮುತ್ತ ಡಿಸ್ಟ್ರಿಕ್ಟಲ್ಲಿ. ಎಷ್ಟು ಯಾಕೆಂತಂದರೆ ಈಗ ಒಂದು 2-3 ವರ್ಷದಿಂದ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಸೊ ಎಲ್ಲ ಮಾಡ್ತು ಅಂತ ಇದರೊಳಗಡೆ 85% ಮಹಿಳೆಯರನ್ನೇ ಕೆಲಸ ಮಾಡ್ತಾ ಇರೋದು.
ಈ ಗಾರ್ಮೆಂಟ್ಸ್ ನೌಕರಸ್ಥ ಮಹಿಳೆಯರ ವೇತನ ಎಷ್ಟೇ ಓವರ್ ಟೈಮ್ ದುಡಿದ್ರೂ 10ರಿಂದ 12 ಸಾವಿರ ಮೀರುವುದಿಲ್ಲ. ಜೊತೆಗೆ ಇವರ ಉದ್ಯೋಗವು ಕಾಯಂ ಅಲ್ಲ. ಯಾವುದೇ ಸಂದರ್ಭದಲ್ಲಿ ಕೆಲಸ ಕಳೆದುಕೊಳ್ಳುವ ಅಭದ್ರತೆ ಈ ಮಹಿಳೆಯರಲ್ಲಿರುತ್ತದೆ.
ಸುಮಾರು ಒಂದು 18 ವರ್ಷಕ್ಕೆ 20 ವರ್ಷಕ್ಕೆ ಬಂದು ಮಹಿಳೆಯರು ಇಲ್ಲಿ ಸೇರ್ಕೊಂತು ಅಂತಂದರೆ ಒಂದು 40 ವರ್ಷದ ಯಾರೂ ನಾವು 60 ವರ್ಷದವರೆಗೂ ಇಲ್ಲಿ ಕೆಲಸ ಮಾಡ್ತೀವಿ, ಈ ಕೆಲಸ ನನಗೇ ಇರುತ್ತೆ ಅಂತೇನು ಇಲ್ಲಿ ಗ್ಯಾರಂಟಿ ಏನಿಲ್ಲ. ನೀನು 9 ವರ್ಷ ಕೆಲಸ ಮಾಡಿರು, 10 ವರ್ಷ ಕೆಲಸ ಮಾಡಿರು, ಒಬ್ಬನೇ ಒಬ್ಬ ಸೂಪರ್ವೈಸರ್ ಬಂದ್ಬಿಟ್ಟು ಎದ್ದೋಗು ನೀನು ಇವತ್ತು ಅಂದ ತಕ್ಷಣ ಎದ್ದು ಬಂದ್ಬಿಡ್ತಾಯಿದ್ರು ನಮ್ಮ ವರ್ಕರ್ಸು, ನಮ್ಮ ಮಹಿಳೆಯರು.
ಸ್ಟಿಚಿಂಗ್, ಕಟಿಂಗ್ ಮುಂತಾದ ಕೆಲಸ ಮಾಡುವ ಮಹಿಳೆಯರ ಕೆಲಸವನ್ನು ನಿರ್ವಹಣೆ ಮಾಡೋರು ಪುರುಷ ಉದ್ಯೋಗಿಗಳು. ಇವರನ್ನ ಪ್ರೊಡಕ್ಷನ್ ಮ್ಯಾನೇಜರ್ ಅಥವಾ PM ಅಂತ ಕರೀತಾರೆ. ಅತಿ ಹೆಚ್ಚು ಮಾನಸಿಕ ಹಾಗೂ ದೈಹಿಕ ಕಿರುಕುಳ ಉಂಟಾಗೋದು ಈ PMಗಳಿಂದ.
ದಿನಕ್ಕೆ 8 ಗಂಟೆ ಕಾಲ ಅಂತ ಕೆಲಸದ ಗಂಟೆ ಇರೋದು, ಆದರೆ ಅವರು ಕೆಲಸ ಮಾಡೋದು ಸುಮಾರು 9, 9:30 ಗಂಟೆ ಕೆಲಸ ಮಾಡೇ ಮಾಡ್ತಾರೆ. ಯಾಕೆಂದರೆ ಇದಕ್ಕೆ ಕಾರಣ ಪ್ರೊಡಕ್ಷನ್ ಟಾರ್ಚರು. ಪ್ರೊಡಕ್ಷನ್ನ ಅವೈಜ್ಞಾನಿಕವಾಗಿ ಏನು ಟಾರ್ಗೆಟ್ ನಿಗದಿ ಮಾಡಿ ಅದನ್ನು ಮುಗಿಸ್ಬಿಟ್ಟೆ ನೀನು ಹೋಗಬೇಕು ಅಂತಂದರೆ ಯಾವ ಮಹಿಳೆನೂ 8 ಗಂಟೆಗೆ ಎದ್ದು ಬರೋದಕ್ಕೆ ಸಾಧ್ಯ ಇಲ್ಲ.
ಪ್ರೊಡಕ್ಷನ್ ಕೊಡಮ್ಮ, ಪ್ರೊಡಕ್ಷನ್ ಕೊಟ್ಟು ಮಾತಾಡಮ್ಮ, ಕೇಳಮ್ಮ, ಯಾವ ನಾವು ಕೊಟ್ಟ ಕೆಲಸ ಮಾಡಮ್ಮ ಅಂತ ಕೇಳ್ತಾರೆ.
ಪ್ರೊಡಕ್ಷನ್ಗಳದ್ದು ಕೇಳ್ತಾರೆ, ಟಾರ್ಗೆಟ್ಗಳು ಇಷ್ಟಾಗಲೇಬೇಕು, ಆಗಲಿಲ್ಲ ಹುಷಾರಿಲ್ಲ ಅಂತಂದರೆ, ಹುಷಾರಿಲ್ಲ ಅಂದರೆ ಮನೆಯಲ್ಲಿ ಇರಬೇಕಮ್ಮ, ಏನಕ್ಕೆ ಬರ್ತೀರಾ ನೀವು ಅಂತೀರ. ನಾವು ಮನೆಯಲ್ಲೇ ಇದ್ದರೆ ಮಕ್ಕಳು ಮರಿ ಫೀಸ್ಗಳು ಕಟ್ಟೋಕ್ಕಾಗಲ್ಲ, ಬಾಡಿಗೆಗಳು ಕಟ್ಟೋಕ್ಕಾಗೋದಿಲ್ಲ.
ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಹೆರಾಸ್ಮೆಂಟ್ಸೂ ವರ್ಕ್ ಪ್ಲೇಸಲ್ಲಿ ಸಿಕ್ಕಾಪಟ್ಟೆ ಆಗುತ್ತೆ. ಯಾಕೆ ಅಂತಂದರೆ ಟೈಲರ್ ಕೆಳಮಟ್ಟದಲ್ಲಿ ಕೆಲಸ ಮಾಡೋವಂಥವರೆಲ್ಲ ಮಹಿಳೆಯರು, ಆದರೆ ಅವರನ್ನು ನೋಡ್ಕೊಳ್ಳೋದು, ಸೂಪರ್ವಿಷನ್ ಮಾಡೋದು ಮತ್ತು ಮ್ಯಾನೇಜರ್ ಲೆವೆಲಲ್ಲಿ ಇರೋದೆಲ್ಲ ಗಂಡಸರು.
ಒನ್ ಅವರಿಗೆ 120 ಪೀಸು ಹಿಂಗೆ ಟಾರ್ಗೆಟ್ ಕೇಳ್ತಾರೆ. ನಮಗೆಲ್ಲೂ ಎದ್ದೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಮಾಡಿಲ್ಲಾಂದರೆ ಟಾರ್ಚರ್ ಆಗುತ್ತೆ.
ಪ್ರೊಡಕ್ಷನನ್ನು ಒಂದು ಮಿತಿ ಇಲ್ಲ. ಪ್ರೊಡಕ್ಷನನ್ನು ಫಿಕ್ಸ್ ಮಾಡುವಾಗ ಒಂದು ಯಾವುದೇ ಒಂದು ಆಧಾರ ಇಲ್ದಿರ ಪ್ರೊಡಕ್ಷನನ್ನು ಫಿಕ್ಸ್ ಮಾಡ್ತಾರೆ. ಒಂದು ಗಂಟೆಗೆ 100, 150 ಕೊಡಿ, 200 ಪೀಸ್ ಕೊಡಿ ಅಂತ ಹೇಳೋ ಅಂಥದ್ದು. ಆ ಪ್ರೊಡಕ್ಷನನ್ನು ರೀಚ್ ಮಾಡಲಿಲ್ಲ ಅಂತಂದರೆ ಅಲ್ಲಿ ಸೂಪರ್ವೈಸರ್ಗಳೇನು ಮಿಡಲ್ ಮ್ಯಾನೇಜ್ಮೆಂಟು ಏನಿರ್ತಾರೋ ಅವರು ಕೆಟ್ಟ ಕೆಟ್ಟದಾಗಿ ಬೈಯೋ ಅಂಥದ್ದೆಲ್ಲ ಇದೆ.
ಇನ್ನು ಅಧಿಕೃತವಾಗಿ ನೀವು ಇವ್ರನ್ನ ಕೆಲಸ ಮಾಡಿಸು, ಏನಾರ ಮಾಡ್ಕೋ, ಇವ್ರ ಹತ್ರ ಕೆಲಸ ತೆಗಿ ಅಷ್ಟೇನೆ ಅಂತ ಒಂದು ಅಧಿಕೃತತೆ ಕೊಟ್ಟಿರುವಾಗ ಅಲ್ಲಿ ಏನು ಬೇಕಾದರೂ ಮಾಡಿಸಿ ಕೆಲಸ ತೆಗೆಸುವಂಥ ಒಂದು ಸಾಧ್ಯತೆಗಳು ಬಹಳನೇ ಇದ್ದಾವೆ.
ಅಟೆಂಡೆನ್ಸ್ ಬೋನಸ್ ಅಂತ ಕೊಡ್ತಾರೆ, 400 ರೂಪಾಯಿ ತಿಂಗಳಿಗೆ, 500 ರೂಪಾಯಿ. ಫುಲ್ಲು 26 ದಿನ ಕೆಲಸ ಮಾಡಿದ್ರೆ ಒಂದಿನನೂ ರಜಾ ಹಾಕ್ದಂಗೆ ಅಟೆಂಡೆನ್ಸ್ ಬೋನಸ್ ಅಂತ ಕೊಡ್ತಾರೆ. ಅದನ್ನೇನು ಮಾಡ್ತಾರೆ, ಒಂದು 3 ದಿನ ಏನಾದರೂ ಸ್ವಲ್ಪ ಲೇಟಾಗಿ ಹೋದರೆ ಹಾಫ್ ಡೇ ಕಟ್ ಮಾಡೋದು. ಮತ್ತು ಅವಾಗ ಹಾಫ್ ಡೇ ಕಟ್ಟಾದರೆ ಏನಾಗುತ್ತೆ, ಈ ಅಟೆಂಡೆನ್ಸ್ ಬೋನಸ್ಸು ಸಿಗಲ್ಲ, ಫ್ಯಾಕ್ಟ್ರಿಗೂ ಹೋಗಬೇಕು, ಮತ್ತು ಲೇಟಾಗಿ ಬರೋಕ್ಕೆ ಪರ್ಮಿಷನ್ಗಳನ್ನ ಕೊಡಲ್ಲ. ಮತ್ತು ಅಲ್ಲಿ ಪ್ರೆಸರ್ ಇರುತ್ತೆ, ವರ್ಕರ್ಸು ಕೆಲಸ ಮಾಡುವಾಗ ಪ್ರೊಡಕ್ಷನ್ ಒತ್ತಡ ಇರ್ಬೋದು, ಕೆಟ್ಟದಾಗಿ ಬೈಯೋದಿರ್ಬೋದು, ಕೂಗಾಡೋದಿರ್ಬೋದು.
ಪ್ರಿಯ ವೀಕ್ಷಕರೇ, ತಮಗೆ ಬರ್ತಿದ್ದಂತಹ ಬಹಳ ಸಣ್ಣ ಪ್ರಮಾಣದ ಸಂಬಳದಲ್ಲಿ ಹೇಗೋ ಹೊಂದ್ಕೊಂಡು ಬದುಕ್ತಿದ್ದಂತಹ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡುವ ಮಹಿಳೆಯರ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಉಂಟು ಮಾಡಿದ್ದು ಡಿಮಾನಿಟೈಸೇಷನ್. ಅದ್ರ ಬಗ್ಗೆ ಕೂಡ ಹೇಳ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ.
2008ರಲ್ಲಿ ಸರ್ಕಾರ ನಡೆಸಿದ ಸಮೀಕ್ಷೆಯ ಪ್ರಕಾರ ರಾಜ್ಯದಲ್ಲಿ ಒಟ್ಟು 715 ಗಾರ್ಮೆಂಟ್ಸ್ಗಳಿದ್ವು. ಆನಂತರ ಯಾವುದೇ ಸಮೀಕ್ಷೆಗಳಾಗಲಿಲ್ಲ. ಆದರೆ ಇತ್ತೀಚಿನ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ಸುಮಾರು 1500ಕ್ಕೂ ಅಧಿಕ ಗಾರ್ಮೆಂಟ್ಸ್ ಕಂಪನಿಗಳಿವೆ. ಇದರಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಗಾರ್ಮೆಂಟ್ಸ್ಗಳು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿವೆ. ನಮ್ಮ ಬೆಂಗಳೂರಿನಲ್ಲಿ ತುಮಕೂರು ರೋಡು, ಮೈಸೂರು ರೋಡು ಹಾಗೂ ಹೊಸೂರು ರೋಡಲ್ಲಿ, ಜೊತೆಗೆ ಪೀಣ್ಯ ಇಂಡಸ್ಟ್ರಿಯಲ್ ಟೌನ್ನಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಗಾರ್ಮೆಂಟ್ಸ್ ಕಂಪನಿಗಳಿವೆ. ಹಿಂದೆಲ್ಲ ಈ ಮಹಿಳೆಯರಿಗೆ ತಿಂಗಳ ವೇತನವನ್ನು ನೇರವಾಗಿ ನಗದು ರೂಪದಲ್ಲಿ ನೀಡಲಾಗ್ತಿತ್ತು. ಆದ್ರೀಗ ದೊಡ್ಡ ದೊಡ್ಡ ಬ್ರಾಂಡಿಂಗ್ ಕಂಪನಿಗಳ ಜೊತೆ ಟೈಅಪ್ ಆಗಿರುವ ಗಾರ್ಮೆಂಟ್ industry ಗಳು ತಮ್ಮ ನೌಕರರಿಗೆ ಕಾರ್ಪೊರೇಟ್ ವೇತನದ ಅಕೌಂಟ್ ಮಾಡಿವೆ. ಕೆಲವು ಸಣ್ಣ ಪುಟ್ಟ ಉಪ ಉದ್ದಿಮೆಗಳು ಮಾತ್ರ ಇಂದಿಗೂ ಹಣವನ್ನು ತಿಂಗಳಾಂತ್ಯದಲ್ಲಿ ಕೈಗೆ ನೀಡುತ್ತಿವೆ. ಡಿಮಾನಿಟೈಸೇಷನ್ ಜಾರಿಯಾದ ನಂತರ ನಮ್ಮ ಗಾರ್ಮೆಂಟ್ಸ್ industry ಗಳ ಮೇಲೆ ಬಹಳ ದೊಡ್ಡ ಪರಿಣಾಮ ಉಂಟಾಗಿದೆ. ಕಡಿಮೆ ವೇತನ ಪಡೆದುಕೊಳ್ಳುವ ಮಹಿಳೆಯರಿಗೆ ತಿಂಗಳ ಮೊದಲ ವಾರ ಸಂಬಳವಾಗಿಲ್ಲ. ಕೆಲವು ಗಾರ್ಮೆಂಟ್ಸ್ಗಳಲ್ಲಿ 2 ತಿಂಗಳಾದರೂ ವೇತನ ಕೈ ಸೇರಿಲ್ಲ.
ನಮಗೆ ತುಂಬಾ ತೊಂದರೆ ಆಗಿದೆ, ಸಂಬಳ ಸಿಗ್ತಿಲ್ಲ. ನಾವು ಹೆಂಗೆ ಹೇಳ್ಬೇಕು ಹೇಳಿ? ನಮ್ಮ ಕಷ್ಟನ ಹೆಂಗೆ ಹೇಳ್ಕೋಬೇಕು? ಬೆಂಕಿ ಹಾಕೊಂಡು ಹೇಳ್ಕೊಬೇಕಾ, ರಕ್ತ ಹಾಕೊಂಡು ಹೇಳ್ಕೊಬೇಕಾ? ಮಕ್ಳ ಫೀಸ್ ಕಟ್ಟೋದು ಬೇಡವಾ, ಊಟ ತಿಂಡಿಗೆ ಬೇಡವಾ? ನಾವೆಲ್ಲಿ ಹೆಂಗಿರ್ಬೇಕು, ಯಾರನ್ನ ಕೇಳಬೇಕು ಹೇಳಿ? ನಮ್ಗೊಂದು ನ್ಯಾಯ ಕೊಡಿ, ನ್ಯಾಯ ಕೊಡಿ, ನಮಗೆ ನ್ಯಾಯ ಬೇಕು. ಹೊಟ್ಟೆ ಕೇಳ್ತಾ ಇದ್ದೀವಿ ನಾವು ಅಷ್ಟೇ, ಇನ್ನೇನಿಲ್ಲ. ನಮ್ಮ ಸಂಬಳ ನಾವು ಖರ್ಚು ಮಾಡೋಂಗಿಲ್ಲ, ನಮ್ಮ ದುಡ್ಡು ನಮ್ಗೆ ಸಿಗ್ತಾ ಇಲ್ಲ, ಏನು ಮಾಡಬೇಕು ನಮಗೆ?
ಮಹಿಳೆಯರಿಗೆ ಸಿಗುವಂಥ ಸಂಬಳ ಕೈಯಲ್ಲಿ ಕ್ಯಾಶ್ ಕೊಡದೆ ಅವ್ರದ್ದೆಲ್ಲ ಕಾರ್ಪೊರೇಟ್ ಅಕೌಂಟ್ಗಳಿರ್ತವೆ, ಎಲ್ಲ ಅವರು ಅಕೌಂಟ್ಗೆ ಹಾಕಿರ್ತಾರೆ. ಅಕೌಂಟ್ಗೆ ಹಾಕಿದರೆ ಇವರು ಅದನ್ನು ಕಾರ್ಡ್ ಸ್ವೈಪ್ ಮಾಡೇ ತೊಗೊಳ್ಬೇಕು ಅವ್ರ ಸಂಬಳನ.
ATM ಅಲ್ಲಿ ಹಾಕಿದ್ರೂ ನಾವು ತಗೊಳಕ್ಕಾಗಲ್ಲ. 5 ಗಂಟೆಗೆ ಹೋಗಿ ನಿಂತ್ಕೊಂಡ್ರು ಕ್ಯೂವಲ್ಲಿ ಸಿಗಲ್ಲ. ಒಂದಿನ ರಜೆ ಹಾಕಬೇಕು, 1000 ರೂಪಾಯಿ ಹೋಗುತ್ತೆ. ಅದರಿಂದ ನಮಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಸಡನ್ನಾಗಿ ಈ ಥರ ಮಾಡೋದ್ರಿಂದ ನಮಗೆ ಕಷ್ಟ ಆಗ್ತಾಯಿದೆ. ಮನೇಲಿ ಹೆಂಗೆ ಮೇಂಟೈನ್ ಮಾಡೋದು, ಬಾಡಿಗೆ ಕಟ್ಟೋದು, ರೇಷನ್ ಎಲ್ಲ ತರೋದು, ಇದೆಲ್ಲ ಕಾರಣ. ಅಕಸ್ಮಾತ್ ಮನೇಲಿ ಯಾರಿಗಾರು ಹುಷಾರು ತಪ್ಪಿತು, ಅವಾಗ ನಾವು ಹೆಂಗೆ ಹಾಸ್ಪಿಟ್ಲಿಗೆ ಚಿಕಿತ್ಸೆ ಕೊಡ್ಸೋಕ್ಕಾಗುತ್ತೆ?
ಕೆಲವು ಫ್ಯಾಕ್ಟ್ರಿಗಳಲ್ಲಿ 1.5 ತಿಂಗಳದ್ದು ಸ್ಯಾಲ್ರಿನ ಕೊಟ್ಟೇ ಇಲ್ಲ. ಅವ್ರು ಹೇಳ್ತಾರೆ ಸ್ಯಾಲ್ರಿದು ತುಂಬ ಪ್ರಾಬ್ಲಮ್ ಆಗಿದೆ, ನಮಗೆ ಬ್ಯಾಂಕಲ್ಲಿ ಕೂಡ ಲಿಮಿಟ್ ಇದೆ, ಒಂದು ದಿನಕ್ಕೆ ಬರೀ 50,000 ಮಾತ್ರ ನಾವು ತೆಗಿಯೋಕ್ಕಾಗುತ್ತೆ ಫ್ಯಾಕ್ಟ್ರಿಗಳಲ್ಲಿ.
ಮಕ್ಕಳ ಫೀಸ್ ಕಟ್ಟೋದು ಎಲ್ಲದಕ್ಕೂ ತೊಂದರೆ ಆಗ್ತದೆ. ಊಟನೇ ಇಲ್ದೇ ನಾವು ಹೆಂಗಾಗಿ ಇರೋಕ್ಕಾಗುತ್ತೆ? ನಮ್ಮ ಸಂಬಳ ನಾವು ಖರ್ಚು ಮಾಡೋಂಗಿಲ್ವಾ? ಹಾಂ, ನಾವು ದುಡ್ದು ನಮಗಿಲ್ವಾ? ಸಹಾಯ ಮಾಡೋಕ್ಕೆ ಅಂತ ಇರೋದು ಗೌರ್ಮೆಂಟ್ ಅವರು, ಅವರೇ ನಮ್ಗೆ ಹಿಂಗೆ ಮಾಡ್ತಾ ಇದ್ದಾರಲ್ಲ, ನಾವು ಯಾರ ಹತ್ರ ಹೇಳ್ಕೊಬೇಕು?
ಅದೆಲ್ಲ ಸಾಕಷ್ಟು ಸಮಸ್ಯೆಗಳು ಗಾರ್ಮೆಂಟ್ ಕಾರ್ಮಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಿದೆ. ನೀವು ಭಾನುವಾರಗಳಲ್ಲಿ ನೋಡ್ಬೋದು, ಬಂದರೆ ಒಂದು ಏರಿಯಾಗಳಲ್ಲಿ ಭಾನುವಾರ ಬಂದರೆ ಎಲ್ಲಿ ನೋಡಿದ್ರೂ ವರ್ಕರ್ಸು ಕ್ಯೂವಲ್ಲಿ ನಿಂತಿದ್ದಾರೆ.
ಅವ್ರಿಗೆ ಬರೋಂಥ 7,500ದಲ್ಲಿ ಅವ್ರು 3 ದಿನ ಕ್ಯೂನಲ್ಲಿ ನಿಂತ್ಕೋಬೇಕು. 3 ದಿನ ಕ್ಯೂನಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ಎಲ್ಲಿ ಏನು ಫ್ಯಾಕ್ಟ್ರಿ ಹತ್ರ ATMಗಳಿರೋದಿಲ್ಲ, ಎಲ್ಲೆಲ್ಲೋ ಹೋಗಬೇಕು, ಮತ್ತು ಕೆಲಸ ಕಳ್ಕೊಂಡು ಅವರು ಹೋಗಬೇಕು. ಅದಕ್ಕೋಸ್ಕರ ಯಾರೂ ಅಂಥ ಇದಕ್ಕೆ ಹೋಗೋದೇ ಇಲ್ಲ. ಎಷ್ಟೊಂದು ಜನ ಮಹಿಳೆಯರು ಬಡ್ಡಿಗೆ ತೊಗೊಂಡು ಸಂಬಳ ಅಲ್ಲೇ ಬಿಟ್ಬಿಟ್ಟು ಅವ್ರ ಅಕೌಂಟಲ್ಲಿ ಬಡ್ಡಿಗೆ ತೊಗೊಂಡು ಜೀವನ ಮಾಡ್ತಾ ಇರೋಂಥ ಪರಿಸ್ಥಿತಿನೂ ಇವತ್ತಿಗೆ ಬಂದಿದೆ.
ಹೀಗಾಗಿ ಅಷ್ಟೋ ಇಷ್ಟೋ ದುಡಿದು ಬದುಕು ನಿರ್ವಹಿಸುತ್ತಿದ್ದ ಗಾರ್ಮೆಂಟ್ ಉದ್ಯೋಗಿ ಮಹಿಳೆಯರ ಕೈ ಕಟ್ಟಿ ಹಾಕಿದಂತಾಗಿದೆ. ಮನೆ ಬಾಡಿಗೆ ಕಟ್ಟಿಲ್ಲ, ಮಕ್ಕಳ ಶಾಲೆಯ ಫೀಸ್ ಕಟ್ಟಿಲ್ಲ, ಅಷ್ಟೇ ಏಕೆ ನಿತ್ಯದ ಅವಶ್ಯಕತೆಗಳಾದ ದಿನಸಿ, ಹಾಲು, ತರಕಾರಿಗೂ ಕಾಸಿಲ್ಲ ಅನ್ನೋ ಪರಿಸ್ಥಿತಿ ಇದೆ.
ಬ್ಯಾಂಕಲ್ಲಿ ATMಗೆ ಹಾಕಿದ್ದಾರೆ. ಮೋದಿ ಮಾಡಿರೋದೇನು ಕರೆಕ್ಟಾಗೇ ಮಾಡಿದ್ದಾರೆ. ನಮಗೆ ಬಡವ್ರಿಗೆ ಮಾಡಿಲ್ಲ, ಮಾಡ್ಕೊಂಡ್ರೆಲ್ಲ ದೊಡ್ಡವ್ರಿಗೆ ಮಾಡ್ಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ತಗೊಂಡೋಗಿ ಇಟ್ಕೊಂಡಾರ ಮಾಡ್ಕೊಂಡಾರ, garemnts ಮಾಡಿಲ್ಲ. ತಿಂಗಳ ಸಂಬಳ ಇಲ್ಲಿ 20ನೇ ತಾರೀಕಿಗೆ ಇಸ್ಕೊಂಡು ಅಲ್ಲಿ 30ನೇ ತಾರೀಕು ತನಕ ಕ್ಯೂ ನಿಂತ್ಕೊಬೇಕು. ಅಂಥದ್ಕೆ ಏನು ಮಾಡ್ಬೇಕಾಗಿತ್ತು ಇವರೆಲ್ಲ? ಇವ್ರಿಗೆ ಮಾತ್ರ ಸೇಫ್ಟಿ ಬೇಕು, ಬಡವ್ರ ಬಗ್ರಿಗೆ ಸೇಫ್ಟಿ ಬೇಡವಾ?
ಫೀಸ್ ಕಟ್ಟಿಲ್ಲ ಅಂತ ವಾಪಸ್ ಮಕ್ಳನ್ನ ಕಳ್ಸಿದ್ದಾರೆ. ಆ ಥರ ತೊಂದರೆ ಆದ್ರೆ ಮಕ್ಳು ಎಜುಕೇಶನ್ ಪ್ರಾಬ್ಲಮ್ ಆಗುತ್ತೆ.
ಚೀಟಿ ವ್ಯವಹಾರಗಳು ಮಾಡಿರ್ತಾರೆ, ಅವ್ರಿಗೆ ಕಟ್ಟೋದು ಹೆಂಗೆ, ಕೊಡೋರು ಕೊಡೋದು ಹೆಂಗೆ?
ಈ ಮಹಿಳೆಯರು ಏನಂತಂದರೆ ತಗೊಳ್ಳೋ 7,500ದಲ್ಲಿ ಏನೋ ಒಂದು ಉಳಿತಾಯ ಸ್ಕೀಮು, ಏನೋ ಒಂದು ಚೀಟಿನೋ ಏನಾದರೂ ಹಾಕ್ಕೊಂಡಿರ್ತಾರೆ. ಅದು ಏನೇ ಇಲ್ಲಿಗಲ್ ಅಂತಂದ್ರೂ ಯಾರೂ ಬಂದು ನಮಗೆ ನಮ್ಮ ಕೈಲಾಗೋವಾಗ, ನಮಗೆ ಕಷ್ಟ ಆಗೋವಾಗ ಯಾರೂ ಬಂದು ಕೊಡೋದಿಲ್ಲ. ಏನೋ ಒಂದು 2,000 ರೂಪಾಯಿನ ಚೀಟಿ ಹಾಕ್ಕೋಬೇಕು. ಚೀಟಿ ಇವಾಗ ಇರೋರು ಕ್ಯಾಶೇ ಕೊಡಿ ಅಂತಾರೆ, ಆನ್ಲೈನ್ ಡಿಜಿಟಲ್ ವ್ಯವಹಾರ ಮಾಡೋಕ್ಕಾಗಲ್ಲ ನಾವು ಅಂತಾರೆ. ಎಲ್ಲೋ ಕಪ್ಪು ಹಣ ಹಿಡಿತೀವಿ ಅಂತಂದ್ಬಿಟ್ಟು ಯಾರೋ ಕುಳಗಳನ್ನ ಹಿಡಿಯೋ ಬದಲು ಇಂಥ ಮಾಮೂಲಿ ಮಹಿಳೆಯರು ಒಂದು 7,000 10,000 ತಗೊಳ್ಳೋವಂಥ ಮಹಿಳೆಯರ ಆರ್ಥಿಕ ಚಟುವಟಿಕೆ ಮೇಲೆ ನಿರ್ಬಂಧ ವಹಿಸೋದು ತುಂಬಾ ಅದು ಸರಿ ಇಲ್ಲ ಅಂತ ಅನಿಸುತ್ತೆ.
ವೀಕ್ಷಕರೇ, ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡುವ ಲಕ್ಷಾಂತರ ಬಡ ಸ್ವಾವಲಂಬಿ ಮಹಿಳೆಯರ ಕಷ್ಟ ಇಷ್ಟಕ್ಕೆ ನಿಲ್ಲೋದಿಲ್ಲ. ಅವರ ಇನ್ನಷ್ಟು ಸಂಕಷ್ಟಗಳ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ.
ಹಿಂದೆ ಬೆಂಗಳೂರಿನಲ್ಲಿ ಮಾತ್ರ ಗಾರ್ಮೆಂಟ್ ಫ್ಯಾಕ್ಟರಿಗಳಿದ್ದಂಥ ಸಂದರ್ಭದಲ್ಲಿ ದೂರದ ಶ್ರೀರಂಗಪಟ್ಟಣದಿಂದ, ಚಿಕ್ಕಬಳ್ಳಾಪುರದಿಂದ, ಗೌರಿಬಿದನೂರಿನಿಂದ ಮತ್ತು ತುಮಕೂರಿನಿಂದ ಪ್ರತಿನಿತ್ಯ ಮಹಿಳೆಯರು ಈ ಗಾರ್ಮೆಂಟ್ ಫ್ಯಾಕ್ಟರಿಗಳಿಗೆ ಬಂದು ಕೆಲಸ ಮಾಡಿ ವಾಪಸ್ ಹೋಗ್ತಾ ಇದ್ರು. ಆದ್ರೆ ಈಗ ತುಮಕೂರಿನಲ್ಲಿ, ಮೈಸೂರಿನಲ್ಲಿ, ಮಂಡ್ಯದಲ್ಲಿ, ರಾಮನಗರದಲ್ಲಿ ಹಾಗೂ ಶಿವಮೊಗ್ಗದಲ್ಲಿ ಪ್ರತ್ಯೇಕವಾಗಿ ಗಾರ್ಮೆಂಟ್ ಫ್ಯಾಕ್ಟರಿಗಳು ಶುರುವಾದ ಕಾರಣ ಈ ಸಂಖ್ಯೆ ಕಡಿಮೆ ಆಗಿದೆ.
1979ರಿಂದ ಬೆಂಗಳೂರಿನಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಇದೆ. ಆವಾಗ ಎಲ್ಲ ಸ್ವಲ್ಪ ವಲಸೆ ಜಾಸ್ತಿ ಇತ್ತು, ಸುತ್ತಮುತ್ತ ಡಿಸ್ಟ್ರಿಕ್ಟಿಂದ ಎಲ್ಲ ವಲಸೆ ಜಾಸ್ತಿ ಇತ್ತು. ಈಗ ಏನಾಗಿದೆ, ಬೆಂಗಳೂರಿಂದ ಹೊರಗಡೆ ಹೋಗ್ತಾ ಇದೆ industry. ರಾಮನಗರ, ಮದ್ದೂರು, ಮೈಸೂರು, ತುಮಕೂರು, ಕೋಲಾರ ಅಂಥ ಕಡೆ ಶಿಫ್ಟ್ ಆಗ್ತಾಯಿದೆ. ಸೊ ವರ್ಕರ್ಸನ್ನು ಸ್ವಲ್ಪ ರೀಮೈಗ್ರೇಷನನ್ನು ಆಗ್ತಾಯಿದೆ, ಸ್ವಲ್ಪ ಪರ್ಸೆಂಟೇಜು.
garemnts ಮಹಿಳೆಯರ ಹಕ್ಕುಗಳ ಪರವಾಗಿ ಹೋರಾಡುತ್ತಿರುವ ಕೆಲವು ಯೂನಿಯನ್ಗಳಿವೆ. ಈ ಯೂನಿಯನ್ಗಳು ಹುಟ್ಟಿಕೊಂಡ ನಂತರ ಅಲ್ಲಲ್ಲಿ ಕೆಲವು ಬದಲಾವಣೆಗಳಾಗಿವೆ. ಆದರೂ ನಿತ್ಯದ ಕಿರುಕುಳ ಬೈಗುಳಗಳು ತಪ್ಪಿಲ್ಲ.
ಫ್ಯಾಕ್ಟ್ರಿಗೆ ಅಂತ ಹೋದರೆ ತುಂಬ ಟಾರ್ಚರ್ ಕೊಡ್ತಾರೆ, ಬೈಯೋದು, ಮಾನಸಿಕವಾಗಿ ಏನಾದರೂ ಮಾತಾಡೋದು, ನಮಗೆ ಒಂಥರ ಕಿರುಕುಳ ಕೊಟ್ಟಂಗಾಗುತ್ತೆ. ನಾವು ಆಗಲ್ಲ ಅಂದರೆ ಹೋಗಮ್ಮ ಅಂತ ಹೇಳ್ತಾರೆ.
ಸಂಘಟನೆಗಳು ಕಟ್ಕೊಂಡು ಸ್ವಲ್ಪ ಒಂಚೂರು ಅವೇರ್ನೆಸ್ ಬಂದಿರೋದ್ರಿಂದ ಕೆಲವೊಂದು ಕಡೆ ಎಲ್ಲೆಲ್ಲಿ ಯೂನಿಯನ್ಗಳಿದಾವೋ ಅಲ್ಲಿ ಸ್ವಲ್ಪ ಪರವಾಗಿಲ್ಲ.
ಇತ್ತೀಚೆಗೆ ಕೇಂದ್ರ ಸರ್ಕಾರದ ವಿರುದ್ಧ PF ಹೋರಾಟದಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡಿದ್ದು garemnts ಮಹಿಳೆಯರೇ. ಈ ಸಂಘಟನಾತ್ಮಕ ಮನೋಭಾವನೆ ಇತ್ತೀಚೆಗೆ ಇವರಲ್ಲಿ ಜಾಗೃತವಾಗ್ತಿದೆ.
ಗಾರ್ಮೆಂಟ್ ವರ್ಕರ್ಸು ಒಂದು ಇತಿಹಾಸ ಸೃಷ್ಟಿ ಮಾಡಿದ್ರು, ಅದ್ರ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ. ಇಡೀ PF ಇದರೊಳಗೆ ಯಾರು ಅಂಡರಲ್ಲಿ ಬರ್ತಾರೋ ಒಂದು 8 ಕೋಟಿ ಜನ ಅವರಿಷ್ಟೂ ಇವತ್ತು ಗಾರ್ಮೆಂಟ್ ವರ್ಕರ್ಸ್ಗೆ ಸ್ವಲ್ಪ ಇದನ್ನು ಏನೋ ಅವರು ಒಂದು ಕೃತಜ್ಞರಾಗಿರಬೇಕು ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ. ಯಾಕೆ ಅಂತಂದರೆ 2 ಲಕ್ಷ ಜನ ಮಹಿಳೆಯರು ಏನು ಬಂದು ಅವತ್ತು ಪ್ರತಿಭಟಿಸಿದ್ರೋ ಆ 2 ಲಕ್ಷ ಜನಕ್ಕೂ ಅದು ಅಫೆಕ್ಟ್ ಆಗ್ತಾಯಿತ್ತು. ಅಂದರೆ ಪ್ರತಿಯೊಬ್ಬ ಮಹಿಳೆಗೂ ಅದು ಅಫೆಕ್ಟ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಅವ್ರ ಆಕ್ರೋಶ, ಹೊಟ್ಟೆಲಿರೋ ಸಂಕಟ ಅವ್ರು ತಡ್ಕೊಳಕ್ಕಾಗಲಿಲ್ಲ. ಸೊ ಎಲ್ಲರೂ ಬಂದು ಅವತ್ತು ಕೇಂದ್ರ ಸರ್ಕಾರನೇ ಮಣಿಸಿದ್ದು ನಿಜವಾಗ್ಲೂ ಜನಗಳ ಶಕ್ತಿಗೆ ಎಷ್ಟು ಬಲ ಇದೆ, ಎಷ್ಟು ಬೆಲೆ ಇದೆ ಅಂತಂದ್ಬಿಟ್ಟು ಅದನ್ನು ಪ್ರೂವ್ ಮಾಡಿದ್ರು ಅವರು.
ತಿಂಗಳಿಗೆ 7,000ದಿಂದ 10,000ದಷ್ಟು ಸಂಬಳ ಪಡೆಯುವ ಈ ಶ್ರಮಜೀವಿಗಳು ತಮ್ಮ ವೇತನವನ್ನ ಕನಿಷ್ಠ 12ರಿಂದ 15 ಸಾವಿರಕ್ಕಾದರೂ ಏರಿಸಬೇಕು ಅಂತ ಸರ್ಕಾರವನ್ನ ಒತ್ತಾಯಿಸುತ್ತಿದ್ದಾರೆ.
ಮಿನಿಮಮ್ ಇಲ್ಲಾಂದ್ರೂ 15,000 ಮೇಲೆ ಬಿಡ್ಬೋದು ಸರ್ ನಮಗೆ. ಎಲ್ಲಾಂದ್ರೆ ಬಾಡಿಗೆ ಕಟ್ಕೊಂಡು ಮಕ್ಕಳು ಓದಿಸ್ಕೊಂಡು ನಾವು ತಿನ್ನೋಕ್ಕೆಲ್ಲಾದರೂ ಈಗೆಲ್ಲ ರೇಟ್ಗಳು ಜಾಸ್ತಿ ಆಗಿದೆ, ರೇಷನ್ ಜಾಸ್ತಿ ಆಗಿದೆ, ಬೇಳೆ ಜಾಸ್ತಿ ಆಗಿದೆ. ಅದರಿಂದ ನಮಗೆಲ್ಲ ಸ್ವಲ್ಪ ಬಾಡಿಗೆಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಪೇಮೆಂಟ್ಗಳು ಜಾಸ್ತಿ ಮಾಡಿಕೊಡ್ಬೇಕು ನಮಗೆ.
ಸಂಬಂಧಪಟ್ಟ ಇಲಾಖೆ ಇತ್ತ ಗಮನ ಹರಿಸಿದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿರುವ garemnts ನೌಕರಸ್ಥ ವನಿತೆಯರು ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು.
ಈ ಗಾರ್ಮೆಂಟ್ ಸೆಕ್ಟರಲ್ಲಿ ಇವತ್ತು ಅತ್ಯಂತ ಕಡಿಮೆ ವೇತನ ಇರೋದು. ಇವತ್ತಿಗೆ 7,500 ಅಷ್ಟೇ ಕನಿಷ್ಠ ವೇತನ ಅವ್ರಿಗಿರುವಂಥದ್ದು. ನಮ್ಮ ಯೂನಿಯನ್ ಅದಕ್ಕೋಸ್ಕರನೇ ಹೋರಾಡ್ತಾ ಇದ್ದೀವಿ ನಾವು. ಅಟ್ಲೀಸ್ಟ್ ಒಂದು 12,000ನಾದ್ರೂ ಈ ಮಹಿಳೆಯರಿಗೆ ಆಗಲೇಬೇಕು ಈ ವರ್ಷದಲ್ಲಿ ಅಂತ. ಅದು ಸಾಲದಿಲ್ಲ, ಆದರೆ ಅಟ್ಲೀಸ್ಟ್ ಅಷ್ಟಾದರೂ ಆಗಬೇಕು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಅತ್ಯಂತ ಕಡಿಮೆ ಮಾಸಿಕ ವೇತನವನ್ನು ಪಡೆದುಕೊಳ್ತಿದ್ರು ನಮ್ಮ ಗಾರ್ಮೆಂಟ್ಸಿನ ಮಹಿಳೆಯರು ಸ್ವಾವಲಂಬಿಗಳಾಗಿ, ಶ್ರಮಜೀವಿಗಳಾಗಿ, ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ. ನಮ್ಮ garemnts ನೌಕರರ ಸಂಕಷ್ಟಗಳನ್ನು ಅನಾವರಣಗೊಳಿಸುವಂತಹ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡಿದ್ದೇವೆ. ಇದು ಈ ವಾರದ special correspondent. ಮುಂದಿನ ವಾರ ಇನ್ನೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.